ಜೈ ಶ್ರೀ ಗುರುದೇವ್. ನಾವು ಕಳೆದ ತರಗತಿಯಲ್ಲಿ ಸಂಧಿಗಳಲ್ಲಿ ಸಂಸ್ಕೃತ ಸಂಧಿಗಳ ಬಗ್ಗೆ ತಿಳ್ಕೊತಾ ಇದ್ವಿ. ಅದರಲ್ಲಿ ಸವರ್ಣ ದೀರ್ಘ ಸಂಧಿ ಆಗಿತ್ತು ಮತ್ತೆ ಗುಣ ಸಂಧಿ ಆಗಿತ್ತು, ಹೌದಲ್ವಾ? ನೆಕ್ಸ್ಟ್ ಇರ್ತಕ್ಕಂಥದ್ದು ಯಾವುದು ಅಂತಂದ್ರೆ ವೃದ್ಧಿ ಸಂಧಿ. ವೃದ್ಧಿ ಸಂಧಿ ಅಂತಂದ್ರೆ ಏನು, ಯಾವ ಸಂದರ್ಭಗಳಲ್ಲಿ ವೃದ್ಧಿ ಸಂಧಿ ಆಗುತ್ತೆ ಅಂತಕ್ಕಂಥದ್ದನ್ನು ನಾವು ನೋಡೋಣ, ಹೌದಾ? ಪೂರ್ವ ಪದದ ಅಂತ್ಯದಲ್ಲಿ ಆ ಆಕಾರಗಳಿದ್ದು ಉತ್ತರ ಪದದ ಆದಿಯಲ್ಲಿ, ಆದಿ ಅಂದ್ರೆ ಮೊದಲು, ಹೌದಲ್ವಾ? ಉತ್ತರ ಪದದ ಆದಿಯಲ್ಲಿ ಎ ಐ ಕಾರವು ಬಂದಾಗ, ಪೂರ್ವ ಪದದ ಅಂತ್ಯದಲ್ಲಿ ಆಕಾರಗಳಿದ್ದು ಉತ್ತರ ಪದದ ಆದಿಯಲ್ಲಿ ಎ ಮತ್ತೆ ಐ ಕಾರಗಳು ಬಂದಾಗ ಐ ಕಾರವು, ಹೌದಾ? ಪೂರ್ವ ಪದದ ಅಂತ್ಯದಲ್ಲಿ ಆಕಾರಗಳಿದ್ದು ಉತ್ತರ ಪದದ ಆದಿಯಲ್ಲಿ ಓ ಮತ್ತೆ ಔಕಾರಗಳು ಬಂದಾಗ ಔಕಾರವೇ ಆದೇಶವಾಗಿ ಬರುತ್ತೆ. ಈ ರೀತಿ ಆದೇಶವಾಗಿ ಬಂದರೆ ಇದನ್ನ ಏನಂತ ಕರಿತೀವಿ ನಾವು? ವೃದ್ಧಿ ಸಂಧಿ ಅಂತ ಕರಿತೀವಿ. ಗೊತ್ತಾಗ್ತಿದ್ಯಾ? ಪೂರ್ವ ಪದದ ಅಂತ್ಯದಲ್ಲಿ ಆಕಾರಗಳಿದ್ದು ಉತ್ತರ ಪದದ ಆದಿಯಲ್ಲಿ ಎ ಅಥವಾ ಐ ಕಾರ, ಇವೆರಡರಲ್ಲಿ ಯಾವುದಾದ್ರೂ ಒಂದು ಬರ್ಬೋದು. ಇವೆರಡರಲ್ಲಿ ಯಾವುದಾದ್ರೂ ಒಂದು ಬಂದಾಗಲೂ ಸಹ ಇಲ್ಲಿ ಐ ಕಾರವೇ ಬರುತ್ತೆ. ಗೊತ್ತಾಯ್ತಿದ್ಯಾ? ಮತ್ತೆ ಆ ಆಕಾರಗಳ ಮುಂದೆ ಓ ಅಥವಾ ಔ ಇವೆರಡೂ ಅಕ್ಷರಗಳಲ್ಲಿ ಯಾವ್ದಾದ್ರು ಒಂದು ಅಕ್ಷರ ಬಂದಾಗ ಔ ಅಕ್ಷರವೇ ಆದೇಶವಾಗಿ ಬರುತ್ತೆ. ಇಂಥದ್ದನ್ನು ನಾವೇನಂತ ಕರಿತೀವಿ? ವೃದ್ಧಿ ಸಂಧಿ ಅಂತ ಕರಿತೀವಿ. ಒಂದು ಉದಾಹರಣೆಯನ್ನು ನೋಡೋದಾದ್ರೆ ನಮಗೀಗ ಗೊತ್ತಾಗುತ್ತೆ. ಮೊದಲನೇ ಉದಾಹರಣೆ ನೋಡೋಣ. ಫಸ್ಟ್ ಎ ಅಕ್ಷರಕ್ಕೆ ನೋಡೋಣ. ಏಕ ಪ್ಲಸ್ ಏಕ. ಇಲ್ಲಿ ನೋಡಿ, ಕ ಬಿಡಿಸಿ ಬರೆದಾಗ ಕ ಪ್ಲಸ್ ಆ ಇದೆಯಾ? ಆ. ನೆಕ್ಸ್ಟ್ ಇಲ್ಲಿ ಎ ಈ ಅಕ್ಷರ ಇದೆ, ಹೌದಾ? ಇವೆರಡೂ ಸೇರಿ ಸಂಧಿ ಆಗುವಾಗ ಏಕ ಪ್ಲಸ್ ಏಕ ಏಕೈಕ. ನೋಡಿ, ಕೈ ಕ ಪ್ಲಸ್ I ಬಂತ. ಹಾಗಾಗಿ ಇದನ್ನ ಎಂತ ಸಂಧಿ ಅಂತ ಕರಿತೀವಿ? ವೃದ್ಧಿ ಸಂಧಿ ಅಂತ ಕರಿತೀವಿ. ನೆಕ್ಸ್ಟ್ ಇನ್ನೊಂದು ನೋಡೋಣ. ಯಾವುದಕ್ಕೆ? ಐ ನೋಡೋಣ. ಜನ ಪ್ಲಸ್ ಐಕ್ಯ, ಜನೈಕ್ಯ. ಇಲ್ಲಿ ನ ಪ್ಲಸ್ ಆ, ಆ ಇದೆ, ಇಲ್ಲಿ ಐ ಇದೆ, ಬಂತ ಐ. ಎರಡು ಸೇರಿ ಸಂಧಿ ಆಗುವಾಗ ಜನೈಕ್ಯ. ಗೊತ್ತಾಯ್ತಾ? ಐ ಬಂದಿದ್ಯಾ? ಜನೈಕ್ಯ, ಲಿಂಗೈಕ್ಯ. ಅರ್ಥ ಆಯ್ತಿದ್ಯಾ? ಇವುಗಳೆಲ್ಲವೂ ಕೂಡ ಯಾವ ಒಂದು ಸಂಧಿಗೆ ಉದಾಹರಣೆ ಆಗುತ್ತೆ? ವೃದ್ಧಿ ಸಂಧಿಗೆ ಉದಾಹರಣೆ ಆಗುತ್ತೆ. ನಾವು ನೆನಪಲ್ಲಿ ಇಟ್ಕೋಬೇಕಾಗಿರೋದು ವೃದ್ಧಿ ಸಂಧಿ ಅಂದ್ರೆ ಏನು? ಆ ಆಕಾರಗಳಿಗೆ ಎ ಐಕಾರ ಬಂದಾಗ ಐಕಾರ, ಆ ಆಕಾರಗಳಿಗೆ ಓ ಕಾರ ಬಂದಾಗ ಔಕಾರ ಬಂದ್ರೆ ಅದನ್ನು ನಾವು ವೃದ್ಧಿ ಸಂಧಿ ಅಂತ ಕರಿತೀವಿ. ಅರ್ಥ ಆಯ್ತಾ? ಸವರ್ಣ ದೀರ್ಘ ಸಂಧಿ ಅಂದ್ರೆ ಏನಂತ ಹೇಳ್ಕೊಂಡಿದ್ದೆ? ಆ ಆಕಾರಗಳಿಗೆ ಆಕಾರ ಬಂದಾಗ ಆಕಾರವು, ಈ ಕಾರಗಳಿಗೆ ಈ ಕಾರವು ಬಂದಾಗ ಈ ಕಾರವು, ಊಕಾರಗಳಿಗೆ ಊಕಾರ ಬಂದಾಗ ಊಕಾರವು ಆದೇಶವಾಗಿ ಅದು ಸವರ್ಣ ದೀರ್ಘ ಸಂಧಿ. ನೆಕ್ಸ್ಟ್ ಗುಣ ಸಂಧಿ. ಆ ಆಕಾರಗಳಿಗೆ ಈ ಕಾರವು ಬಂದಾಗ ಏಕಾರವು, ಆ ಆಕಾರಗಳಿಗೆ ಉ ಕಾರವು ಬಂದಾಗ ಓ ಕಾರವು, ಆ ಆಕಾರಗಳಿಗೆ ರು ಕಾರವು ಬಂದಾಗ ಅರ್ಕಾರವು ಆದೇಶವಾಗಿ ಬರುತ್ತೆ ಅಂತ ನಾವು ಹಿಂದಿನ ತರಗತಿಯ ತಿಳ್ಕೊಂಡಿದ್ವು. ಅದನ್ನ ನಾವು ಗುಣಸಂಧಿ ಅಂತ ಕರಿತೀವಿ ಅಂತಲೂ ಸಹ ತಿಳ್ಕೊಂಡಿದ್ವಿ. ಈಗ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ವೃದ್ಧಿ ಸಂಧಿ. ಅದರಲ್ಲಿ ಆಕಾರಗಳಿಗೆ ಎ ಅಥವಾ ಐ ಕಾರವು ಬಂದ್ರೆ, ಎರಡರಲ್ಲಿ ಯಾವುದಾದ್ರೂ ಒಂದು ಅಕ್ಷರ ಬಂದ್ರೆ ಆಗ ಐ ಅಕ್ಷರವೇ, ಕಾರ ಅಂದ್ರೆ ಅಕ್ಷರ, ಐ ಅಕ್ಷರವೇ ಆದೇಶವಾಗಿ ಬರುತ್ತೆ. ಉದಾಹರಣೆ ನಾವು ಈಗ ಆಲ್ರೆಡಿ ನೋಡ್ಕೊಂಡ್ವಿ, ಏಕೈಕ ಮತ್ತೆ ಜನೈಕ್ಯ ಅಂತಕ್ಕಂತಹ ಎರಡು ಒಂದು ಉದಾಹರಣೆಗಳಲ್ಲಿ, ಹೌದಲ್ವಾ? ನೆಕ್ಸ್ಟ್ ಇದು ಗೊತ್ತಾಯ್ತಾ? ನೆಕ್ಸ್ಟ್ ನಾವು ಈ ಉದಾಹರಣೆ ನೋಡೋಣ. ಆಕಾರಗಳಿಗೆ ಓ ಮತ್ತೆ ಔಕಾರಗಳು ಬಂದಾಗ ಯಾವ ರೀತಿ ಆಗುತ್ತೆ ಅಂತಕ್ಕಂಥದ್ದನ್ನ. ಇದು ಆಕಾರಗಳಿಗೆ ಓ ಮತ್ತೆ ಔಕಾರವು ಬಂದಾಗ ಫಸ್ಟು ಈ ಅಕ್ಷರಕ್ಕೆ ನೋಡೋಣ. ಜಲ ಪ್ಲಸ್ ಓಘ, ಜಲೌಘ. ಇಲ್ಲಿ ನೋಡಿ, ಲಾ ಬಿಡಿಸಿ ಬರೆದಾಗ ಲು ಪ್ಲಸ್ ಆ, ಆ ಇದೆಯಾ? ಇಲ್ಲಿ ಓ ಬಂದಿದ್ಯಾ? ಓ ಇವೆರಡೂ ಸೇರಿ ಸಂಧಿಯಾಗುವಾಗ ಲವ್, ಲವ್ ಬಿಡಿಸಿ ಬರೆದಾಗ ಲು ಪ್ಲಸ್ ಔ, ಹೌದಾ? ಬಂತ ಔ ಅಂತಕ್ಕಂಥ ಅಕ್ಷರ. ಸೊ ಹಾಗಾಗಿ ಇದು ವೃದ್ಧಿ ಸಂಧಿ. ಗೊತ್ತಾಯ್ತಿದ್ಯಾ? ನೆಕ್ಸ್ಟ್ ಇನ್ನೊಂದು ನೋಡೋಣ. ವನ ಪ್ಲಸ್ ಔಷಧ ಏನಾಯ್ತು? ವನ ಪ್ಲಸ್ ಔಷಧ. ಇಲ್ಲಿ ನ ಬಿಡಿಸಿ ಬರೆದಾಗ ನು ಪ್ಲಸ್ ಆ ಇದೆ, ಇಲ್ಲಿ ಔ ಇದೆ, ಬಂತ? ಔ ಇದೆ ಮತ್ತೆ ಆ ಇದೆ, ಎರಡು ಸೇರಿ ಸಂಧಿ ಆಗುವಾಗ ಔ, ವನೌಷಧ. ಇಲ್ಲಿ ಔ ಇದೆ, ಇಲ್ಲಿ ಕೂಡ ಔ ಬಂದಿದೆ. ಸೊ ಹಾಗಾಗಿ ಇದನ್ನ ಏನಂತ ಕರಿತೀವಿ ನಾವು? ವೃದ್ಧಿ ಸಂಧಿ ಅಂತ ಕರಿತೀವಿ. ನಾವು ಗಮನವಿಟ್ಟು ತಿಳ್ಕೊಬೇಕಾಗಿರೋದು ಯಾವ್ದಪ್ಪ ಅಂತಂದ್ರೆ ಈ ಸೂತ್ರದ ಬಗ್ಗೆ ತಿಳ್ಕೊಂಡ್ರೆ ಸಾಕು. ಇದು ಈಸಿ ಮೆಥಡ್. ನಿಮಗೆ ಏನು ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆಗುವಾಗ ಪೂರ್ವ ಪದದ ಅಂತ್ಯದಲ್ಲಿ ಆಕಾರಗಳಿದ್ದು ಉತ್ತರ ಪದದ ಆದಿಯಲ್ಲಿ ಎ ಅಥವಾ ಐ ಕಾರಗಳು ಬಂದಾಗ ಇವುಗಳು ತುಂಬಾ ಲೆಂತಿಯಾಗಿ ತಿಳ್ಕೊಬೇಕಾಗುತ್ತೆ. ಅದಕ್ಕೆ ಬೆಟರ್ ಮತ್ತೆ ಬೆಸ್ಟ್ ಆಪ್ಷನ್ ಅಂತಂದ್ರೆ ಆಕಾರಗಳಿಗೆ ಎ ಐಕಾರ ಬಂದಾಗ ಐಕಾರ, ಆಕಾರಗಳಿಗೆ ಓ ಔಕಾರ ಬಂದಾಗ ಔಕಾರವು ಆದೇಶವಾಗಿ ಬರುತ್ತೆ ಅಂತಕ್ಕಂಥದ್ದು ನಿಮಗೆ ಬೆಟರ್, ತುಂಬಾ ಈಸಿ ಆಗಿರ್ತಕ್ಕಂಥ ಒಂದು ವೇ ಅಂತ ನಾವು ಹೇಳ್ಬೋದಾಗಿದೆ. ಅರ್ಥ ಆಯ್ತಿದ್ಯಾ? ಗೊತ್ತಾಯ್ತಿದ್ಯಾ?
ನೆಕ್ಸ್ಟ್ ನಾವು ವೃದ್ಧಿ ಸಂಧಿ ಆದಮೇಲೆ ಎಣ್ ಸಂಧಿ ಬಗ್ಗೆ ತಿಳ್ಕೊಳ್ಳೋಣ. ಎಣ್ ಸಂಧಿ ನಿಧಾನವಾಗಿ ಅರ್ಥ ಮಾಡ್ಕೊಂಡ್ರೆ ಎಲ್ಲ ಸಂಧಿಗಳು ತುಂಬಾ ಈಸಿ ಆಗುತ್ತೆ. ಬಟ್ ಏನ್ ಮಾಡ್ಬೇಕಪ್ಪ ಅಂದ್ರೆ ನಾವು ಸ್ವಲ್ಪ ಕಲಿಬೇಕಾಗಿದೆ, ಅಷ್ಟೇ ಇಂಪಾರ್ಟೆಂಟು. ನೋಡಿ, ಪೂರ್ವ ಪದದ ಅಂತ್ಯದಲ್ಲಿ ಈ ಕಾರಗಳಿದ್ದು ಉತ್ತರ ಪದದ ಆದಿಯಲ್ಲಿ ಅಸವರ್ಣಗಳು ಬಂದಾಗ ಹೇಳಿದೆ, ಪೂರ್ವ ಪದದ ಅಂತ್ಯದಲ್ಲಿ ಇ, ಈ ಅಥವಾ ಈ ಎರಡು ಅಕ್ಷರಗಳಲ್ಲಿ ಯಾವುದಾದ್ರೂ ಒಂದಿರ್ಬೋದು. ಇವುಗಳು ಬಂದಾಗ ಉತ್ತರ ಪದದ ಆದಿಯಲ್ಲಿ ಅಸವರ್ಣಗಳು ಬರುತ್ತೆ. ನಾನು ಹೇಳಿದೆ, ಸವರ್ಣ ಅಂತಂದ್ರೆ ಇರ್ತಕ್ಕಂಥದ್ದೇ ಮೂರು: ಅ, ಆ, ಇ, ಈ, ಉ, ಊ. ಹೌದಲ್ವಾ? ಇದಕ್ಕೆ ಇದೇ ಬಂದ್ರೆ ಸವರ್ಣ, ಇದಕ್ಕೆ ಈ ಅಕ್ಷರ ಬಂದ್ರೆ ಅಸವರ್ಣ. ಅರ್ಥ ಆಯ್ತಿದ್ಯಾ? ಆ ಆಕಾರಗಳಿಗೆ ಆಕಾರಗಳು ಬಂದ್ರೆ ಸವರ್ಣ, ಆ ಆಕಾರಗಳಿಗೆ ಈ ಕಾರಗಳು ಬಂದ್ರೆ ಅಸವರ್ಣ. ಅರ್ಥ ಆಯ್ತಿದ್ಯಾ? ಗೊತ್ತಾಯ್ತಿದ್ಯಾ? ಸೊ ಅಸವರ್ಣ ಅಂತಂದ್ರೆ ಇಲ್ಲಿ ಯಾವ್ದು ಬರ್ಬೋದು? ಯಾರು? ಆ, ಆ ಅಥವಾ ಉ, ಉ, ಇವಿಷ್ಟರಲ್ಲಿ ಯಾವ್ದಾದ್ರು ಒಂದು ಅಕ್ಷರ ಬರ್ಬೋದು. ಅರ್ಥ ಆಗ್ತಿದ್ಯಾ? ಗೊತ್ತಾಯ್ತಿದ್ಯಾ? ಈ ಅಕ್ಷರಗಳು ಬಂದಾಗ ಪೂರ್ವ ಪದದ ಅಂತ್ಯದಲ್ಲಿ ಈ ಕಾರಗಳಿದ್ದು ಉತ್ತರ ಪದದ ಆದಿಯಲ್ಲಿ ಅಸವರ್ಣಗಳು ಬಂದಾಗ ಇಲ್ಲಿ ಎರಡು ಅಕ್ಷರಗಳು ಸೇರಿ ಸಂಧಿಯಾಗುವಾಗ ಯು ಅನ್ನುವಂತಹ ಅಕ್ಷರ ವ್ಯಂಜನ, ಇ ಅನ್ನುವಂತಹ ವ್ಯಂಜನ ಆದೇಶವಾಗಿ ಬರುತ್ತೆ. ಅರ್ಥ ಆಯ್ತಿದ್ಯಾ? ಪೂರ್ವ ಪದದ ಅಂತ್ಯದಲ್ಲಿ ಈ ಕಾರಗಳಿದ್ದು ಉತ್ತರ ಪದದ ಆದಿಯಲ್ಲಿ ಅಸವರ್ಣಗಳು ಬಂದಾಗ ಯು ಕಾರ ಅಂತಕ್ಕಂಥದ್ದು ಆದೇಶವಾಗಿ ಬರುತ್ತೆ. ನೆಕ್ಸ್ಟ್ ಅದೇ ರೀತಿ ಪೂರ್ವ ಪದದ ಅಂತ್ಯದಲ್ಲಿ ಉಕಾರಗಳಿದ್ದು ಉತ್ತರ ಪದದ ಆದಿಯಲ್ಲಿ ಅಸವರ್ಣಗಳು ಬಂದಾಗ ಇವೆರಡು ಸೇರಿ ಸಂಧಿಯಾಗುವಾಗ ಯಾವ ಅಕ್ಷರ ಬರುತ್ತೆ? ಭೂ ಅಕ್ಷರ ಬರುತ್ತೆ. ಭೂ ಅನ್ನುವಂತಹ ವ್ಯಂಜನ ಆದೇಶವಾಗಿ ಬರುತ್ತೆ. ಅದೇ ರೀತಿ ಪೂರ್ವ ಪದದ ಅಂತ್ಯದಲ್ಲಿ ಋಕಾರಗಳಿದ್ದು ಉತ್ತರ ಪದದ ಆದಿಯಲ್ಲಿ ಅಸವರ್ಣ ಅಕ್ಷರಗಳು ಬಂದಾಗ ಋ ಅನ್ನುವಂತಹ ವ್ಯಂಜನ ಆದೇಶವಾಗಿ ಬರುತ್ತೆ. ಇದನ್ನ ಏನಂತ ಕರಿತೀವಿ ನಾವು? ಎಣ್ ಸಂಧಿ ಅಂತ ಕರಿತೀವಿ. ನಾನು ಮೊದಲೇ ಹೇಳಿದೆ, ಇರ್ತಕ್ಕಂತಹ ಒಂದು ಸವರ್ಣಗಳು ಮೂರೇ ಮೂರು: ಅ, ಆ, ಇ, ಈ, ಉ, ಉ. ಆ ಆಕಾರಗಳಿಗೆ ಆಕಾರ ಬಂದ್ರೆ ಅದು ಸವರ್ಣ, ಅ, ಇ, ಈ ಕಾರಗಳಿಗೆ ಈ ಕಾರ ಬಂದ್ರೆ ಸವರ್ಣ, ಉ, ಉ ಕಾರಗಳಿಗೆ ಉ ಕಾರ ಬಂದ್ರೆ ಸವರ್ಣ. ಒಂದು ವೇಳೆ ಆ ಆಕಾರಗಳಿಗೆ ಈ ಅಥವಾ ಉ ಉ ಕಾರಗಳು ಬಂದ್ರೆ ಅದು ಅಸವರ್ಣ. ಗೊತ್ತಾಯ್ತಾ? ಅರ್ಥ ಆಯ್ತಾ? ಹಾಗಾಗಿ ಇಲ್ಲಿ ಈ ಕಾರಗಳಿಗೆ ಅಸವರ್ಣಗಳು ಬಂದಾಗ ಯು ವ್ಯಂಜನ ಪರವಾಗುತ್ತೆ. ಉ ಕಾರಗಳಿಗೆ ಅಸವರ್ಣಗಳು ವು ವ್ಯಂಜನ ಪರವಾಗುತ್ತೆ. ಋಕಾರಗಳಿಗೆ ಅಸವರ್ಣಗಳು ಬಂದಾಗ ಋಕಾರ ಆದೇಶವಾಗಿ ಅಥವಾ ಪರವಾಗಿ ಬರುತ್ತೆ. ಇಂಥವುಗಳನ್ನ ನಾವು ಎಂಟು ಸಂಧಿ ಅಂತ ಕರಿತೀವಿ. ಇದಕ್ಕೆ ಒಂದೊಂದು ಉದಾಹರಣೆಯನ್ನು ನೋಡ್ತಾ ಹೋಗ್ತು ಅಂದ್ರೆ ನಿಮಗೆ ಸಮಂಜಸವಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ಏನು? ಕೋಟಿ ಪ್ಲಸ್ ಅಧೀಶ, ಕೋಟಿ ಪ್ಲಸ್ ಅಧೀಶ. ಇಲ್ಲಿ ಟಿ ಇದೆ, ಪೂರ್ವ ಪದದ ಅಂತ್ಯದಲ್ಲಿ ಬಿಡಿಸಿ ಬರೆದಾಗ ಟ ಪ್ಲಸ್ ಇ ಬಂತ ಈ ಅಕ್ಷರ. ನೆಕ್ಸ್ಟ್ ಇಲ್ಲಿ ಏನಿದೆ? ಆ ಅಸವರ್ಣ ಇದು, ಹೌದಲ್ವಾ? ಆ ಅಂತ ಒಂದು ಅಕ್ಷರ ಬಂದಿದ್ಯಾ? ಹೌದಲ್ವಾ? ಹಾಗಾಗಿ ಎರಡು ಸೇರಿ ಸಂಧಿ ಆಗುವಾಗ ಏನಾಗುತ್ತೆ? ಕೋಟ್ಯಾಧೀಶ. ನೋಡಿ, ಯಾ ಬಂದಿದ್ಯಾ? ಈ ಬಂದಿದೆ ಅಲ್ವಾ? ಅದೇ ರೀತಿ ಅತಿ ಪ್ಲಸ್ ಅಂತ ಏನಾಯ್ತು? ಅತ್ಯಂತ. ಅತ್ಯಂತ. ಇಲ್ಲಿ ಈ ಇದೆ, ಇಲ್ಲಿ ಆ ಇದೆ. ಸೊ ಇಲ್ಲಿ ಯಾ ಅಕ್ಷರ ಬಂದಿದೆ, ಅತ್ಯಂತ. ಗತಿ ಪ್ಲಸ್ ಅಂತ ಗತ್ಯಂತ. ಅರ್ಥ ಆಯ್ತಾ? ಗೊತ್ತಾಯ್ತಾ? ಕೋಟ್ಯಾಧೀಶ್ವರ, ಕೋಟ್ಯಾನುಕೋಟಿ, ಕೋಟಿ ಪ್ಲಸ್ ಅನುಕೋಟಿ, ಕೋಟ್ಯಾನುಕೋಟಿ, ಇವುಗಳೆಲ್ಲವೂ ಕೂಡ ಎಂಟು ಸಂಧಿಗೆ ಈ ಒಂದು ಅಕ್ಷರಕ್ಕೆ ಉದಾಹರಣೆ. ಗೊತ್ತಾಯ್ತಿದ್ಯಾ? ಅರ್ಥ ಆಗ್ತಿದ್ಯಾ? ಅರ್ಥ ಆಗ್ತದೆ, ಏನೋ ಅನುಮಾನ ಇಲ್ಲ, ಹೌದಲ್ವಾ? ನೆಕ್ಸ್ಟ್ ಊಕಾರಗಳಿಗೆ ನಾವು ಉದಾಹರಣೆಯನ್ನ ನೋಡೋಣ. ಈ ಪದವನ್ನ ನೀವು ಕೇಳಿದಿರಿ, ಮನ್ವಂತರ. ಈ ಪದವನ್ನ ಕೇಳಿದಿರಿ, ಎಲ್ಲಿ ಕೇಳಿದಿರಿ? ಹಕ್ಕಿ ಆರತಿಗೆ ನೋಡಿದಿರಾ ಅನ್ನುವಂಥ ಒಂದು ಪದದಲ್ಲಿ ನೀವು ಇದನ್ನ ಕೇಳಿದಿರಿ, ಹೌದಾ? ಹೌದಲ್ಲ? ಇದನ್ನ ಬಿಡಿಸಿ ಬರೆಯೋದು, ಅರ್ಥ ಆಯ್ತಾ? ನೆಕ್ಸ್ಟ್ ಯಾವ ರೀತಿ ಬಿಡಿಸ್ತಕ್ಕಂಥದ್ದು? ಮನು ಪ್ಲಸ್ ಅಂತರ, ಮನ್ವಂತರ. ಮನು ಇಲ್ಲೇನಿದೆ? ನು ಇದೆ, ನು ಪ್ಲಸ್ ಉ ನು, ಇಲ್ಲಿ ಆ ಇದೆ, ಹೌದಲ್ವಾ? ಇಲ್ಲಿ ಉಕಾರ ಇದೆ, ಇಲ್ಲಿ ಅಸವರ್ಣ ಇದೆ. ಸೊ ಹಾಗಾಗಿ ಎರಡು ಸೇರಿ ಸಂಧಿ ಆಗುವಾಗ ಇಲ್ಲಿ ಉ ಬಂದಿದ್ಯಪ್ಪ ವ್ಯಂಜನ, ಹೌದಲ್ವಾ? ನೆಕ್ಸ್ಟ್ ಅದೇ ರೀತಿ ನೋಡೋಣ. ಗುರು ಪ್ಲಸ್ ಆಜ್ಞೆ ಏನಾಗುತ್ತೆ? ಗುರುವಾಜ್ಞೆ, ಹೌದಾ? ನೋಡಿ, ಆಯ್ತಾ? ಇಲ್ಲಿ ಊ ಇದೆ, ಇಲ್ಲಿ ಆ ಇದೆ, ಇಲ್ಲಿ ವ ಅನ್ನುವಂಥ ವ್ಯಂಜನ ಆದೇಶವಾಗಿ ಬಂದಿದೆ. ಸೊ ಹಾಗಾಗಿ ಇದು ಎಂಟು ಸಂಧಿ. ಗೊತ್ತಾಯ್ತಾ? ನೆಕ್ಸ್ಟ್ ಇದು ಗೊತ್ತಾದ್ಮೇಲೆ ಈ ಅಕ್ಷರಕ್ಕೆ ಬರೋಣ.
ಮಾತೃ ಪ್ಲಸ್ ಅಂಶ. ಇಲ್ಲಿ ತೃ ಇದರ ಬಿಡಿಸಿ ಬರೆದಾಗ ತು ಪ್ಲಸ್ ರು ಬಂತ. ಆ ಅಸವರ್ಣ ಅದೊಂದು ಅಕ್ಷರ ಬಂದಿದೆ, ಆ ಬಂದಿದೆ, ಹೌದಾ? ಸೊ ಎರಡು ಸೇರಿ ಸಂಧಿ ಆಗುವಾಗ ಏನಾಗುತ್ತೆ? ಮಾತೃ ಪ್ಲಸ್ ಅಂಶ ಮಾತ್ರಾಂಶ. ಏನಾಗುತ್ತೆ? ಮಾತ್ರಾಂಶ. ನೋಡಿ, ರಾ ಬಂತ ಹೊತ್ತಾನೆ. ನೆಕ್ಸ್ಟ್ ಪಿತೃ ಪ್ಲಸ್ ಆಸ್ತಿ ಏನಾಗುತ್ತೆ? ಪಿತ್ರಾಸ್ತಿ. ಇಲ್ಲಿ ರು ಇದೆ, ಇಲ್ಲಿ ಆ ಇದೆ, ಎರಡು ಸೇರಿ ಸಂಧಿ ಆಗುವಾಗ ರಾ ಇದೆ. ಅರ್ಥ ಆಯ್ತಿದ್ಯಾ? ಗೊತ್ತಾಗ್ತಿದ್ಯಾ? ಇದನ್ನ ಎಂತ ಸಂಧಿ ಅಂತ ಕರಿತೀವಿ ನಾವು? ಎಂಟು ಸಂಧಿ ಅಂತ ಕರಿತೀವಿ. ಈ ಈ ಕಾರಗಳಿಗೆ ಅಸವರ್ಣಗಳು ಪರವಾದಾಗ ಯಾಕಾರವು, ಉ ಕಾರಗಳಿಗೆ ಅಸವರ್ಣಗಳು ಪರವಾದಾಗ ಕಾರವು, ರು ಕಾರಗಳಿಗೆ ಅಸವರ್ಣಗಳು ಪರವಾದಾಗ ಋ ಕಾರವು ಆದೇಶವಾಗಿ ಬರುತ್ತೆ. ಇದಕ್ಕೆ ಆದೇಶವಾಗಿ ಬಂದ್ರೆ ಇದನ್ನು ನಾವು ಏನಂತ ಕರಿತೀವಿ? ಎಂಟು ಸಂಧಿ ಅಂತ ಕರಿತೀವಿ. ಅರ್ಥ ಆಗ್ತಿದ್ಯಾ? ಗೊತ್ತಾಗ್ತಿದ್ಯಾ? ಸೂಕ್ಷ್ಮವಾಗಿ ನೋಡಿ ಗೊತ್ತಾಗುತ್ತೆ. ನಾನು ಮೊದಲೇ ಹೇಳಿದಾಗೆ ನಿಮ್ಮ ಒಂದು ಟೆಕ್ಸ್ಟ್ ಬುಕ್ಕಲ್ಲಿ ಹಿಂದೆ ಭಾಷಾಭ್ಯಾಸ ಅಂತ ಕೊಟ್ಟಿದ್ದಾರೆ. ಸೊ ಆ ಭಾಷಾಭ್ಯಾಸದ ಹಿಂದೆ ಇರತಕ್ಕಂತಹ ಆ ಕೆಲವೊಂದು ಪದಗಳನ್ನ ನೀವು ಬಿಡಿಸಿ ಬರೀತಕ್ಕಂಥದ್ದನ್ನ ಕರೆಕ್ಟಾಗಿ ಕಲೀರಿ. ಕಲಿತಾ ಕಲೀತು ಅಂತಂದರೆ ಆಲ್ಮೋಸ್ಟ್ ನಿಮಗೆಲ್ಲ ಸಂಧಿಗಳು ಬಂದಾಗೆ ಆಗುತ್ತೆ. ಅರ್ಥ ಆಯ್ತಾ? ಓಕೆ, ಇನ್ನು ಮೂರು ಸಂಧಿಗಳಿದೆ, ಅದನ್ನ ನೆಕ್ಸ್ಟ್ ತರಗತಿಯಲ್ಲಿ ನಾನು ಮಾಡ್ಕೊಡ್ತೀನಿ. Thank you.